ಶಾಸಕ ವಿನಯ್ ಕುಲಕರ್ಣಿ ಜಾಮೀನು ರದ್ದು ವಿಚಾರಕ್ಕೆ ಸಂಬಂಧಿಸಿದಂತೆ ಶುಕ್ರವಾರ ನ್ಯಾಯಾಲಯದ ಮುಂದೆ ಹಾಜರಾಗ್ತೇನೆ ಅಂತ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ಟ್ರಾಂಗ್ ಇರೋರಿಗೆ ಜಾಸ್ತಿ ಶತ್ರುಗಳು ಇರೋದು ಸಹಜ, ನಾನು ಅನ್ಯಾಯ ಮಾಡಿದ್ರೆ ನನಗೆ ಅನ್ಯಾಯ ಆಗುತ್ತೆ ಅಂತ ವಿನಯ್ ಕುಲಕರ್ಣಿ ಅವರು ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ DK Shivakumar ಶಾಸಕರು ನನ್ನ ಜೊತೆ ಇದ್ದಾರೆ ಅಂತ ಇದೇ ವೇಳೆ ಅವರು ತಿಳಿಸಿದರು. ಶಾಸಕ ವಿನಯ್ ಕುಲಕರ್ಣಿ ಜಾಮೀನನ್ನ ರದ್ದು ಮಾಡಿರೋದು ಸುಪ್ರೀಂ ಕೋರ್ಟ್. ಸದ್ಯ ವಿಚಾರಣೆಗೆ ಹಾಜರಾಗುವಂತೆ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಹೀಗಾಗಿ ವಿಚಾರಣೆಗೆ ಹಾಜರಾಗ್ತೀನಿ ಅಂತೇಳಿ ವಿನಯ್ ಕುಲಕರ್ಣಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗೋಕ್ಕಿಂತ ಮುಂಚಿತವಾಗಿ ಒಂದಷ್ಟು ರಾಜಕೀಯ ನಾಯಕರನ್ನು ಕೂಡ ಅವರು ಭೇಟಿಯಾಗಿದ್ರು. ಭೇಟಿಯಾಗಿ ಸಮಾಲೋಚನೆಯನ್ನು ನಡೆಸಿದ್ದಾರೆ. ತಮ್ಮ ಪಕ್ಷದ ಹಿರಿಯ ನಾಯಕರನ್ನ ಭೇಟಿ ಆಗಿದ್ದಾರೆ ಆಲ್ರೆಡಿ. ಈಗ ವಿಚಾರಣೆ ಇದೆ, ನಾನು ಹಾಜರಾಗ್ತೀನಿ ಎನ್ನುವುದಾಗಿ ವಿನಯ್ ಕುಲಕರ್ಣಿ ಬೆಳಗಾವಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಯಾಕಂದ್ರೆ ಕ್ಷೇತ್ರದ ಜನರಿಗಂತೂ ಯಾವುದೂ ತೊಂದರೆ ಇಲ್ಲ.
ಕ್ಷೇತ್ರದ ಜನರಿಗೆ ನ್ಯಾಯ ಕೊಡಿಸುವಂತ ದೃಷ್ಟಿಯಿಂದ ಸಭೆಯನ್ನು ಕೈಗೊಳ್ಳಲಾಯಿತು. ಜಾಮೀನು ಕ್ಯಾನ್ಸಲ್ ಆಗಿದ್ರಿಂದ ಕೆಲಸ ನಿಲ್ಲಬಾರ್ದು, ಎಲ್ಲರೂ ಜವಾಬ್ದಾರಿ ವಹಿಸಿ ಕೆಲಸ ಮಾಡೋಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಮುಂದೆ ಕ್ಷೇತ್ರದಲ್ಲಿ ಪತ್ನಿ ಮತ್ತು ಮಗಳು ನೋಡಿಕೊಳ್ತಾರೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಕೊಟ್ಟಿರುವಂಥ ಹೇಳಿಕೆ ಇದು. ಕ್ಷೇತ್ರದ ಜನರು ಯಾರೂ ಆತಂಕ ಪಡುವಂತ ಅಗತ್ಯ ಇಲ್ಲ ಅಂತ ವಿನಯ್ ಕುಲಕರ್ಣಿ ಅವರು ಹೇಳಿದರು.
ಆತಂಕ ಪಡೋದು ನೋಡ್ರಿ, ಕೋರ್ಟ್ ಐತಿ, ನ್ಯಾಯಾಲಯದ ಮ್ಯಾಗ ನಮಗೆ ಗೌರವ ಐತಿ. ನ್ಯಾಯಾಲಯ ಕೊಟ್ಟಂಥ ತೀರ್ಪಿಗೆ ಯಾವತ್ತೂ ನಾವು ಬದ್ಧಾಗಬೇಕಾಗತ್ತೆ. ಯಾಕಂದ್ರೆ ಕ್ಷೇತ್ರದ ಜನರಿಗಂತೂ ಯಾವುದೂ ತೊಂದರೆ ಇಲ್ಲ. ಯಾಕಂದ್ರೆ ನನ್ನ ಮಿಸ್ಸಸ್ ಆಗಲಿ, ಜೊತೆಗೆ ನನ್ನ ಮಗಳಾಗಲಿ, ಅವ್ರು ಸಾಕಷ್ಟು ಜನರನ್ನ ಏನೋ ಕೆಲಸಗಳಿದ್ರು ಕೂಡ ಸ್ಪಂದಿಸಿ, ನಮ್ಮ PAಗಳಾಗಲಿ, ನಮ್ಮೆಲ್ಲ ಅಧ್ಯಕ್ಷಗಳದಾರ, ನಮ್ಮ ಪಾರ್ಟಿ ಅಧ್ಯಕ್ಷಗಳದಾರ, ಅವ್ರು ಕೂಡ ಸಾಕಷ್ಟು ಇದರಿಂದ ಸ್ಪಂದಿಸುವಂಥ ಕೆಲಸ ಅವರೆಲ್ಲ ಮಾಡ್ಯಾರ. ಆತಂಕ ಪಡೋದು ನೋಡ್ರಿ, ಕೋರ್ಟ್ ಐತಿ, ನ್ಯಾಯಾಲಯದ ಮ್ಯಾಗ ನಮಗೆ ಗೌರವ ಐತಿ. ನ್ಯಾಯಾಲಯ ಕೊಟ್ಟಂಥ ತೀರ್ಪಿಗೆ ಯಾವತ್ತೂ ನಾವು ಬದ್ಧಾಗಬೇಕಾಗತ್ತೆ. ಯಾಕಂದ್ರೆ ಕ್ಷೇತ್ರದ ಜನರಿಗಂತೂ ಯಾವುದೂ ತೊಂದರೆ ಇಲ್ಲ. ಯಾಕಂದ್ರೆ ನನ್ನ ಮಿಸ್ಸಸ್ ಆಗಲಿ, ಜೊತೆಗೆ ನನ್ನ ಮಗಳಾಗಲಿ, ಅವ್ರು ಸಾಕಷ್ಟು ಜನರನ್ನ ಏನೋ ಕೆಲಸಗಳಿದ್ರು ಕೂಡ ಸ್ಪಂದಿಸಿ, ನಮ್ಮ PAಗಳಾಗಲಿ, ನಮ್ಮೆಲ್ಲ ಅಧ್ಯಕ್ಷಗಳದಾರ, ನಮ್ಮ ಪಾರ್ಟಿ ಅಧ್ಯಕ್ಷಗಳದಾರ, ಅವ್ರು ಕೂಡ ಸಾಕಷ್ಟು ಇದರಿಂದ ಸ್ಪಂದಿಸುವಂಥ ಕೆಲಸ ಅವರೆಲ್ಲ ಮಾಡ್ಯಾರ. ಆತಂಕ ಪಡೋದು ನೋಡ್ರಿ,
ಶೀಘ್ರವೇ ರಾಜ್ಯ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ. ನಾನಿದ್ದರೆ ಸಂಪುಟ ಪುನರ್ರಚನೆ ಆಗಬೇಕು ಅಂತಿಲ್ಲ, ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧ ಅಂತ ವಿನಯ್ ಕುಲಕರ್ಣಿ ಅವರು ಹೇಳಿದ್ದಾರೆ. ಎಲ್ಲರೂ ಕೇಳ್ತಾರೆ, ಯಾರಿಗೂ ಕೇಳಬೇಡಿ ಅನ್ನೋಕ್ಕಾಗೋದಿಲ್ಲ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೂ ಸೀನಿಯಾರಿಟಿ ಇದೆ, ಈ ಹಿಂದೆ ನಾನು ಕೂಡ ಮಂತ್ರಿ ಆಗಿದ್ದೆ, ನಾನು 22 ವರ್ಷದಿಂದ ಶಾಸಕನಾಗಿದ್ದೀನಿ, ನೋಡೋಣ ಕೋರ್ಟ್ನಲ್ಲಿ ಏನಾಗುತ್ತೆ ಅಂತ. ಎಲ್ಲರೂ ಸಚಿವ ಸ್ಥಾನ ಕೇಳೋರು, ಯಾರಿಗೂ ಕೇಳಬೇಡಿ ಅನ್ನೋಕ್ ಆಗೋದಿಲ್ಲ ಅಂತ ವಿನಯ್ ಕುಲಕರ್ಣಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾನಂತರೂ ಜೀವನದಲ್ಲಿ ನನ್ನ ಸಣ್ಣವಿದ್ದಾಗಿಂದ ತಾವು ಎಲ್ಲರೂ ನೋಡಿರಿ. ನಾ ಈಗಾಗಲೇ ಇಲೆಕ್ಟಾಗಿ 26 ವರ್ಷ ಆಯ್ತು. 26 ವರ್ಷ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡೀನಿ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷನಾಗಿ ಕೆಲಸ ಮಾಡೀನಿ.
ಈ ಸಲ 3 ಬಾರಿ MLA ಕೆಲಸ ಮಾಡೀನಿ. ಯಾವತ್ತು ನಾ ಜನರಿಗೆ ಅನ್ಯಾಯ ಆಗುವಂಥ ಕೆಲಸ ಅಂತೂ ನನ್ನ ಲೈಫಲ್ಲಿ ಮಾಡಿಲ್ಲ. ಯಾವತ್ತು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ ಬಂದ, ಸ್ಟೂಡೆಂಟ್ ಲೈಫಿಂದ ನಾ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ ಬಂದವ, ರಸ್ತೆಗೆ ಇಳಿದು ಹೋರಾಟ ಮಾಡಿ ಅನ್ಯಾಯದ ವಿರುದ್ಧ. ಬಟ್ ಇವೆಲ್ಲ ಈ ವ್ಯವಸ್ಥೆ ಇದ್ದಂಥ ಟೈಮಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ರಾಜಕಾರಣ ವ್ಯವಸ್ಥೆಯಲ್ಲಿ ಬಂದಿದ್ದನ್ನು ಫೇಸ್ ಮಾಡೋಣ ಅಷ್ಟೆ.
ನಿಮ್ಗೆಲ್ಲ ಅನ್ನಿಸ್ತಾ ಇಲ್ವಾ ನಿಮಗೆ?
ನಾನಂತರೂ ಜೀವನದಲ್ಲಿ ನನ್ನ ಸಣ್ಣವ ಇದ್ದಾಗಿಂದ ತಾವು ಎಲ್ಲರೂ ನೋಡಿರಿ. ನಾ ಈಗಾಗಲೇ ಇಲೆಕ್ಟಾಗಿ 26 ವರ್ಷ ಆಯ್ತು. 26 ವರ್ಷ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡೀನಿ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷನಾಗಿ ಕೆಲಸ ಮಾಡೀನಿ, ಈ ಸಲ 3 ಬಾರಿ MLA ಕೆಲಸ ಮಾಡೀನಿ. ಯಾವತ್ತು ನಾ ಜನರಿಗೆ ಅನ್ಯಾಯ ಆಗುವಂಥ ಕೆಲಸ ಅಂತೂ ನನ್ನ ಲೈಫಲ್ಲಿ ಮಾಡಿಲ್ಲ. ಯಾವತ್ತು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ ಬಂದ, ಸ್ಟೂಡೆಂಟ್ ಲೈಫಿಂದ ನಾ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ ಬಂದ. ರಸ್ತೆ.